ಸರ್, ಈಗ ಮತ್ತೊಂದ್ರೆ ಈಗ ರಮೇಶ್ ಕತ್ತಿ ಅವ್ರ ಹೇಳಿಕೆಗೆ ಒಂದು ಕೆಲವೊಂದು ಜನ ಆಕ್ರೋಶ ವ್ಯಕ್ತಪಡಿಸತ್ತಾರೆ. ಅಶ್ಲೀಲ ಪದ ಬಳಸ್ಯಾರಂತ.
ಏನು ಅಶ್ಲೀಲ ಪದ ನನಗೆ ತಿಳಿಲ್ಲ. ಅಶ್ಲೀಲ ಪದ ಅನ್ನಕ ಅವ್ರು ಏನ್ ಬೇಕಾದ್ ಬಳಸ್ರೆ ನಡೀತೈತಿ. ನಾವೇನಾರ ಅಂದ್ರೆ ಅಶ್ಲೀಲ ಅನ್ನಿಸ್ರೆ ನಾವೇನ್ ಹೇಳಕ್ ಬರಂಗಿಲ್ಲ.
ಅದು ನಿನ್ನೆ ಗೋಕಾಕದಲ್ಲಿ ಪ್ರೆಸ್ ಮೀಟ್ ಮಾಡಿ ಇದು ಮಾಡ್ಯಾರ.
ಪ್ರೆಸ್ ಮೀಟ್ ಅಂತೂ ಮಾಡತ್ತಾರ. ಯಾರು ಅವ್ರು? ಸಾವ್ಕಾರ ಬಳಗ ಪೈಲಾ ಸಾವ್ಕಾರ ಯಾರ? ನಾವು. ಹುಟ್ಟ ಸಾವ್ಕಾರ ಅನ್ಸ್ಕೊಂಡವ್ರು ನಾವು. ಈಗ ನಿನ್ ಬಂದ ಸಾವ್ಕಾರ ಅನ್ಸ್ಕೊಳ್ಳೋರು ಸಾವ್ಕಾರ ಬಳಗನವ್ರು, ನಮ್ಮ ಬಳಗದವ್ರು ಅವ್ರ ಬಳಗದ ವಿಚಾರ ಮಾಡ್ಕೊತಾರೆ.
ಸರ್, ಈಗ ಮತ್ತೊಂದ್ರೆ ಈಗ ರಮೇಶ್ ಕತ್ತಿ ಅವ್ರ ಹೇಳಿಕೆಗೆ ಒಂದು ಕೆಲವೊಂದು ಜನ ಆಕ್ರೋಶ ವ್ಯಕ್ತಪಡಿಸತ್ತಾರೆ. ಅಶ್ಲೀಲ ಪದ ಬಳಸ್ಯಾರಂತ.
ಏನು ಅಶ್ಲೀಲ ಪದ ನನಗೆ ತಿಳಿಲ್ಲ. ಅಶ್ಲೀಲ ಪದ ಅನ್ನಕ ಅವ್ರು ಏನ್ ಬೇಕಾದ್ ಬಳಸ್ರೆ ನಡೀತೈತಿ. ನಾವೇನಾರ ಅಂದ್ರೆ ಅಶ್ಲೀಲ ಅನ್ನಿಸ್ರೆ ನಾವೇನ್ ಹೇಳಕ್ ಬರಂಗಿಲ್ಲ.
ಅದು ನಿನ್ನೆ ಗೋಕಾಕದಲ್ಲಿ ಪ್ರೆಸ್ ಮೀಟ್ ಮಾಡಿ ಇದು ಮಾಡ್ಯಾರ.
ಪ್ರೆಸ್ ಮೀಟ್ ಅಂತೂ ಮಾಡತ್ತಾರ. ಯಾರು ಅವ್ರು? ಸಾವ್ಕಾರ ಬಳಗ ಪೈಲಾ ಸಾವ್ಕಾರ ಯಾರ? ನಾವು. ಹುಟ್ಟ ಸಾವ್ಕಾರ ಅನ್ಸ್ಕೊಂಡವ್ರು ನಾವು. ಈಗ ನಿನ್ ಬಂದ ಸಾವ್ಕಾರ ಅನ್ಸ್ಕೊಳ್ಳೋರು ಸಾವ್ಕಾರ ಬಳಗನವ್ರು, ನಮ್ಮ ಬಳಗದವ್ರು ಅವ್ರ ಬಳಗದ ವಿಚಾರ ಮಾಡ್ಕೊತಾರೆ. Thank you.